ನಮಸ್ಕಾರ. ಇವತ್ತಿನ ಈ ಒಂದು ಪಾಠ ನಮ್ಮ CPC ಮೇಲಿರ್ತಕ್ಕಂಥ ಯೂನಿಟ್ 4ನ ಕೊನೆಯ ಪಾಠ ಅಂತ ಹೇಳ್ಬೋದು. Today I am going to discuss the last part of unit 4. Unit 4ನ ಕೊನೆಯ ಲೆಕ್ಚರ್ ಇದು. Here I am trying to explain the modes of execution. ಅಂದರೆ ಮೋಡ್ಸ್ ಆಫ್ ಎಕ್ಸಿಕ್ಯೂಷನ್ ಮೇಲೆ ಪ್ರಶ್ನೆ ಕೇಳಿದ್ದನ್ನು ನಾನು ಗಮನಿಸಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ನಾನು ಎಕ್ಸಿಕ್ಯೂಷನ್ ಆಫ್ ಡಿಕ್ರಿ ಬಗ್ಗೆ ವಿಶೇಷವಾಗಿ ಮಾತಾಡಿದ್ದೀನಿ. ಅದು that is a general concept. ಇಲ್ಲಿ ನಾನೇನು ಮಾಡ್ತೀನಿ, ಸ್ಪೆಸಿಫಿಕ್ ಆಗಿ ಯಾವ್ಯಾವ ರೀತಿಯಲ್ಲಿ ಎಕ್ಸಿಕ್ಯೂಟ್ ಮಾಡ್ಬೋದು ಅಂತಕ್ಕಂಥದ್ದನ್ನು ಪರೀಕ್ಷೆಯಲ್ಲಿ ಇದನ್ನೇ ಕೇಳಿರುವಂತಹ ಪ್ರಶ್ನೆಗಳನ್ನು ನೋಡಿದ್ದೀನಿ ನಾನು. 10 ಮಾರ್ಕ್ಸಿಗೆ ಕೇಳಿದಂಥ ಪ್ರಶ್ನೆಗಳಿರೋದ್ರಿಂದ ವಿಶೇಷವಾಗಿ ನಾನು ಈ ಒಂದು ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದರಿಂದ ಈ 10 ಮಾರ್ಕ್ಸಿನ ಪ್ರಶ್ನೆನ ಉತ್ತರಿಸಲಿಕ್ಕೆ ನಿಮಗೆ ಈ ಒಂದು ವಿಡಿಯೋ ಹೆಲ್ಪ್ ಆಗ್ತದೆ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಇಲ್ಲಿ ಮೋಡ್ಸ್ ಆಫ್ ಎಕ್ಸಿಕ್ಯೂಷನ್ ಏನಿದಾವೆ ಅವುಗಳನ್ನು ಹೇಳಿದ್ದೀನಿ. All those whatever the modes are, that's why I have not made any synopsis here. ಆ ಮೋಡ್ಸ್ಗಳನ್ನು ನಾವು ಎಲ್ಲಿ ನೋಡ್ತೀವಿ ಅಂತಂದರೆ, we are actually seeing them from these sections. So section 51 to 74 and also read with order 21. Order 21ನಲ್ಲಿ ಇದೆ. ಬೇರೆ ಬೇರೆನೇ ಥರನಾದಂತಹ ಮೋಡ್ಸ್ಗಳಿದ್ದಾವೆ. ಆ ಎಲ್ಲ ಮೋಡ್ಸ್ಗಳನ್ನು ನಾವೇನು ಮಾಡ್ತೀವಿ, ವಿವರವಾಗಿ ನೋಡ್ತೀವಿ. ಅದರಲ್ಲಿ ಮೊದಲನೇದು delivery of property. Property may be movable or immovable. ಅದು ಸ್ಥಿರಾಸ್ತಿ ಇರ್ಬೋದು ಅಥವಾ ಚರಾಸ್ತಿ ಇರ್ಬೋದು. ಯಾವುದೇ ಆಸ್ತಿ ಇದ್ದರೆ ಅದನ್ನು ನೇರವಾಗಿ ಡೆಲಿವರಿ ಮಾಡಲಿಕ್ಕೆ ಹೇಳ್ತಾರೆ. It should be delivered. The decree will be like that, execution order will be like that. Delivery ಮಾಡಲಿಲ್ಲ ಅಂತ ಇಟ್ಕೊಳ್ಳಿ, ಆವಾಗ ಪೊಲೀಸ್ ಫೋರ್ಸ್ನ ತಂದು ಡೆಲಿವರಿ ಮಾಡಿಸ್ತಾರೆ. That is actual possession. Actual possession ಕೊಡಿಸ್ತಾರೆ. ಆ್ಯಕ್ಚುಲಿ ಕೋರ್ಟ್ ಪೊಸೆಷನನ್ನು ಆ ವ್ಯಕ್ತಿಗೆ ಕೊಡಿಸ್ತದೆ. If the decree is for delivery, that may be movable or immovable. ಅಂದರೆ ಸ್ಥಿರಾಸ್ತಿ ಇರ್ಬೋದು ಅಥವಾ ಚರಾಸ್ತಿ ಇರ್ಬೋದು. Okay, the court may order its delivery to the decree holder. So judgment debtor ಏನು ಮಾಡಬೇಕಾಗತ್ತೆ, ನೇರವಾಗಿ ಅವರಿಗೆ ಪೊಸೆಷನ್ ಕೊಡಬೇಕಾಗ್ತದೆ. ಇಲ್ಲಿ ಇನ್ನೂ ಒಂದು ಪರಿಸ್ಥಿತಿ ಇರ್ತದೆ. Possession may be symbolic or possession may be actual. ಈಗ ಓನರೇ ಅದರ ಯಾರು ಜಜ್ಮೆಂಟ್ ಡೆಟರ್ ಏನಲ್ವಾ, ಇವನ ಹತ್ತಿರವೇ ಪೊಸೆಷನ್ ಇತ್ತು ಅಂತ ಇಟ್ಕೊಳ್ಳಿ. Possession is with him, so he will deliver actually, he will deliver actually. ಆದರೆ ಈ ಪ್ರಾಪರ್ಟಿ ಯಾರೋ ಟೆನೆಂಟ್ ಹತ್ರ ಇತ್ತು ಅಂತ ಇಟ್ಕೊಳ್ಳೋಣ, tenant. So it must be inform to the tenant. ಆಮೇಲೆ ಏನು ಮಾಡಬೇಕು, ಅದಕ್ಕೆ ಸಿಂಬಾಲಿಕ್ ಡೆಲಿವರಿ ಅಂತೀವಿ ನಾವು, ಸಿಂಬಾಲಿಕ್. ಈ ಟೆನೆಂಟು ಮುಂದಿನ ತಿಂಗಳಿಂದ ತನ್ನ ಬಾಡಿಗೆಯನ್ನು ಇವನಿಗೆ ಕೊಡಬೇಕಾಗ್ತದೆ. ಅಂದರೆ ಡಿಕ್ರಿ ಯಾರಿಗೆ ಆಗಿರ್ತದೋ ಡಿಕ್ರಿ ಹೋಲ್ಡರ್ಗೆ he has to pay. That is symbolic delivery. So all these things are discussed in rule 31 to 36. ಆ ರೂಲ್ನಲ್ಲಿ various methods are explained. That is delivery of a property. Property may be movable or it may be immovable. ಅದೆಲ್ಲ ಈ ಸೆಕ್ಷನ್, ಈ ನಿಯಮಗಳಲ್ಲಿ ನಿಮಗೆ ಅದು ಸಿಗ್ತದೆ, right? So this is one mode. Second mode is attachment. Normally first mode ಭಾಳ ಕಮ್ಮಿ ಇರೋದು, ಯಾರು ಸುಲಭವಾಗಿ ಆ ಪ್ರಾಪರ್ಟಿನ ಅಥವಾ ವಸ್ತುಗಳನ್ನ ಬಿಟ್ಟು ಕೊಡೋದಿಲ್ಲ. ಆವಾಗ ಕೋರ್ಟ್ ಏನು ಮಾಡುತ್ತೆ? ಅಟ್ಯಾಚ್ಮೆಂಟ್ ಮಾಡಿಬಿಡ್ತದೆ. ಕೋರ್ಟು ಅವುಗಳನ್ನು ಅಟ್ಯಾಚ್ಮೆಂಟ್. ಈಗ ಅಕಸ್ಮಾತ್ if the compensation is in the form of money, but the judgment debtor is not having money, he is not able to pay, ಆವಾಗ ಏನಾಗುತ್ತೆ? ಅವನ ಆಸ್ತಿಯ ಮೇಲೆ ನಾವೇನು ಮಾಡ್ತೀವಿ? ಅದನ್ನು ಹರಾಜು ಹಾಕಿ ಆ ಆಸ್ತಿಯಿಂದ ಬಂದಂಥ ಹಣದಿಂದ ಪರಿಹಾರವನ್ನು ಕೊಡಲಾಗ್ತದೆ. This is a most common mode. ಅದಕ್ಕೆ ನೋಡಿ, ಬಹಳ ಸಾಮಾನ್ಯವಾಗಿ ಇದು ನಡೀತದೆ. The judgment debtor's property is attached. Why attachment is done? Because ಒಂದು ಜಜ್ಮೆಂಟ್ ಹಿಂಗೆ ಆತು ಅಂದ್ರೆ ಅವ ಯಾರಿಗೋ ಮಾರ್ಕೊಂಡ್ಬಿಡ್ತಾನೆ. ಅದು ಮಾರಾಟ ಆಗಬಾರ್ದು ಅಂತ ಹೇಳಿ ನಾವೇನು ಮಾಡ್ತೀವಿ? Will first attach it, will first attach to that decree. ಈ ಡಿಕ್ರಿಗೆ ಸಂಬಂಧಪಟ್ಟಂಥ ಸ್ವತ್ತಿದು ಅಂಥೇಳಿ ಅಟ್ಯಾಚ್ಮೆಂಟ್ ಮಾಡಿಬಿಡ್ತೀವಿ, and later sold through public auction to satisfy the decree, to satisfy the decree. ನೋಡಿ, ಆ ಡಿಕ್ರಿಗೆ ಸಂಬಂಧಪಟ್ಟಂತಹ ಪರಿಹಾರವನ್ನು ಸಂಪೂರ್ಣಗೊಳಿಸಲು ಅದನ್ನೇನು ಮಾಡ್ತಾರೆ? ಲಿಲಾವ್ ಮಾಡಿ ಸೇಲ್ ಮಾಡ್ತಾರೆ, ಹರಾಜಿನಲ್ಲಿ ಮಾರಾಟ ಮಾಡ್ತಾರೆ. So this is another process. This power of the court protects the property from the judgment debtor not to transfer it to other. ಅಂದರೆ ಈ ಆಸ್ತಿಯನ್ನು, ಆಸ್ತಿ ಸ್ಥಿರ ಇರ್ಬೋದು, ಚರಾಸ್ತಿ ಇರ್ಬೋದು, ಆಸ್ತಿಯನ್ನು ವಿಲೇವಾರಿ ಮಾಡದ ಹಾಗೆ ಈ ಒಂದು ನಿಯಮ ತಡೆಯುತ್ತದೆ. ಏನು? ಹಾಗೆ ಈ ನಿಯಮ, ಜಪ್ತಿ ನಿಯಮ ತಡೆಯುತ್ತದೆ, ಜಪ್ತಿ ತಡೆಯುತ್ತದೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಇದನ್ನು ನಾನು ಅಲ್ಲಿ ಕನ್ನಡದಲ್ಲಿ ಬರೆದಿದ್ದೀನಿ. That's it, I have written it there. So this is very common mode of execution. Next, the third one is arrest and detention. Arrest and detention in civil prison. ಒಮ್ಮೊಮ್ಮೆ ಏನಾಗುತ್ತೆ ಅಂತಂದರೆ ವ್ಯಕ್ತಿ ತಪ್ಪಿಸ್ಕೊಂಡು ಹೋಗುವಂಥ ಚಾನ್ಸ್ ಇರುತ್ತೆ, ಅಥವಾ ವ್ಯಕ್ತಿಗೆ ಹೆದರ್ಸಿದ್ರೆ ಅವ ದುಡ್ಡು ಕೊಡೋ ಚಾನ್ಸ್ ಇರುತ್ತೆ. If he is threatened only he is able to come to terms ಅಂತ ಹೇಳ್ತಾರೆ. ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂತಂದರೆ ಅವನನ್ನು ಅರೆಸ್ಟ್ ಇಡ್ತಾರೆ, ದಸ್ತಗಿರಿ ಮಾಡ್ತಾರೆ. 3 ತಿಂಗಳವರೆಗೆ ದಸ್ತಗಿರಿ ಮಾಡ್ತಾರೆ. ಈ ಮಾಡುವ ಉದ್ದೇಶ ಏನಿರುತ್ತೆ?
ಆ ಕಂಪೆನ್ಸೇಷನ್ನು ರಿಯಲೈಸ್ ಆಗಲಿಕ್ಕೆ. If the court satisfied, this is very important. Why court has to satisfy? ಸಾಮಾನ್ಯವಾಗಿ ಕೋರ್ಟ್ ಏನು ಮಾಡುತ್ತೆ ಅಂತಂದರೆ, ಈ ಅವನ್ನ ಅರೆಸ್ಟ್ ಮಾಡಿ ಅಂಥೇಳಿ ಇವನು ಜಜ್ಮೆಂಟ್ ಡೆಟರ್ ಹೋಗ್ತಾನೆ, ಅರೆಸ್ಟ್ ಮಾಡಿ ಸರ್, ಇಲ್ಲಾಂದರೆ ನಮಗೆ ಕಾಂಪೆನ್ಸೇಷನ್ ಸಿಗೋದಿಲ್ಲ ಅಂತ. ಆವಾಗ ಕೋರ್ಟ್ ಪರೀಕ್ಷೆ ಮಾಡುತ್ತೆ, ಅವನಿಗೆ ನೋಟಿಸ್ ಇಶ್ಯೂ ಮಾಡುತ್ತೆ. ನೋಟಿಸ್ ಇಶ್ಯೂ ಮಾಡಿ ಅವನು ನೋಟಿಸಿಗೆ ರೆಸ್ಪಾಂಡ್ ಮಾಡ್ದ, ನಾನು ಕೊಡ್ತೀನಿ ಅಥವಾ ಡಿಪಾಸಿಟ್ ಮಾಡ್ತೀನಿ ಅಂಥೇಳಿ ಅಶ್ಯೂರೆನ್ಸ್ ಕೊಟ್ಟ, ಕೋರ್ಟಿಗೆ ಅದು ಒಪ್ಪಿಗೆ ಆಯಿತು ಅಂತಂದರೆ ಅರೆಸ್ಟ್ ಮಾಡೋದಿಲ್ಲ. ಆದರೆ ಎಷ್ಟೋ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ಅವನು ಆ ರೀತಿ ರೆಸ್ಪಾಂಡ್ ಮಾಡೋದಿಲ್ಲ. ಮಾಡದೇ ಇದ್ದಂತಹ ಸಂದರ್ಭದಲ್ಲಿ ಕೋರ್ಟ್ ಏನು ಮಾಡುತ್ತೆ, ಅವನನ್ನು ಅರೆಸ್ಟ್ ಮಾಡುತ್ತೆ. The judgment debtor is wilfully avoiding payment. ಅವನ ಹತ್ರ ಎಲ್ಲ ಇರುತ್ತೆ, ಆದರೆ ಪೇಮೆಂಟ್ ಕೊಡೋಕೆ ಅವನು ತಯಾರಿರೋದಿಲ್ಲ. ಅವನು it is possible but he is not ready. ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ಅವನನ್ನು ಏನು ಮಾಡಲಿಕ್ಕಾಗುತ್ತೆ, ಅರೆಸ್ಟ್ ಮಾಡುವಂಥ ಸಾಧ್ಯತೆಗಳಿರ್ತವೆ. ಆದರೆ this is a pure discretion of court. Judgment decree holder ಹೇಳಿದ ತಕ್ಷಣ ಮಾಡೋದಿಲ್ಲ. ಕೋರ್ಟ್ ಯೋಚನೆ ಮಾಡಿ ತನ್ನ ವಿವೇಚನಾಧಿಕಾರವನ್ನು ಉಪಯೋಗ ಮಾಡಿ, ಹೌದು ಇವನು ಅರೆಸ್ಟ್ ಮಾಡದೆ ಹೋದರೆ ಇವನು ಕೊಡೋದಿಲ್ಲ ಅಂತ ಕೋರ್ಟಿಗೆ ಅನಿಸಿದರೆ ಕೋರ್ಟ್ ಅವನ್ನ ಅರೆಸ್ಟ್ ಮಾಡಿ ಬಂಧನದಲ್ಲಿಯೂ ಕೂಡ ಇಡ್ಬೋದು ಅನ್ನೋದನ್ನು ನಾವು ನೋಡ್ಬೋದು. Then appointment of a receiver, this is another method. ಇಲ್ಲಿಯೂ ಕೂಡ ಅಷ್ಟೇ, ಒಬ್ಬ ರಿಸೀವರ್ನ ಅಪಾಯಿಂಟ್ ಮಾಡ್ತಾರೆ. ಆ ವ್ಯಕ್ತಿಯ ಜಜ್ಮೆಂಟ್ ಡೆಟರ್ ವ್ಯಕ್ತಿಯ ಆಸ್ತಿ ಪಾಸ್ತಿಗಳೇನಿದೆ, ಅಕಸ್ಮಾತ್ ಅವನು ಇನ್ಸಾಲ್ವೆಂಟ್ ಆಗಿದ್ದ ಆರ್ ಅದರ್ವೈಸ್ ಆಲ್ಸೋ, ಒಬ್ಬ ಅವೆಲ್ಲ ಆಸ್ತಿ ಪಾಸ್ತಿಗಳನ್ನು ಒಟ್ಟುಗೂಡಿಸಿ ಅದನ್ನು ಹರಾಜು ಮಾಡಲಿಕ್ಕೆ, ಅದರಿಂದ ಮಾನಿಟೈಸ್ ಮಾಡಲಿಕ್ಕೆ ಒಬ್ಬ ವ್ಯಕ್ತಿಯನ್ನು ನೇಮಿಸುವಂತಹ ಪ್ರಕ್ರಿಯೆ ಇದೆಯಲ್ಲ, ಅದಕ್ಕೆ ನಾವೇನಂತೀವಿ, ರಿಸೀವರ್ ಅಂತ ಹೇಳ್ತೀವಿ. The court may appoint a receiver to manage property of judgment debtor. Judgment debtor ತನ್ನ ತಾನೇ ಅವನ ಆ್ಯಕ್ಷನ್ ತಗೊಳ್ಳೋದಿಲ್ಲ. ಆವಾಗ ಈ ವ್ಯಕ್ತಿ ಏನು ಮಾಡ್ತಾನೆ, ಅವೆಲ್ಲವುಗಳನ್ನು ಕ್ರೋಢೀಕರಿಸಿ ಅದರಿಂದ ಬರುವಂಥ ಇನ್ಕಮ್ಮು ಅದೇನಿದೆ ಡಿಕ್ರಿನ ಸರಿ ಮಾಡಲಿಕ್ಕೆ ನೋಡ್ತಾರೆ. ಆವಾಗ ಡಿಕ್ರಿಯ ಏನು ನಿಯಮಗಳಿರ್ತವೆ ಅಥವಾ ಕಾಂಪೆನ್ಸೇಷನ್ ಇರ್ತವೆ, ಅವುಗಳನ್ನೆಲ್ಲ ಸರಿ ಮಾಡಲಿಕ್ಕೆ ನೋಡ್ತಾರೆ. ಇಲ್ಲೂ ಅಷ್ಟೇ, it is at the discretion of the court. ರಿಸೀವರ್ನ ಸುಮ್ಮ ಸುಮ್ಮನೆ ಅಪಾಯಿಂಟ್ ಮಾಡೋಲ್ಲ. ವಿಶೇಷವಾದ ಸಂದರ್ಭದಲ್ಲಿ, in extraordinary circumstances, if other methods cannot work, ಬೇರೆ ರೀತಿಯಿಂದ ಕಾಂಪೆನ್ಸೇಷನ್ ಆಗ್ತಾ ಇಲ್ಲ ಅಂತ ಇಟ್ಕೊಳ್ಳಿ, ಡಿಕ್ರಿ ಎಕ್ಸಿಕ್ಯೂಟ್ ಆಗ್ತಾ ಇಲ್ಲ ಅಂತ ಇಟ್ಕೊಳ್ಳಿ, ಆವಾಗ ಕೊನೆಯ ಅಸ್ತ್ರವಾಗಿ ಇದನ್ನೂ ಉಪಯೋಗ ಮಾಡ್ಬೋದು, ಇದನ್ನಾದರೂ ಮಾಡ್ಬೋದು. ಯಾವುದು? This is previous one. ಅರೆಸ್ಟನ್ನು ಮಾಡ್ಬೋದು ಅಥವಾ ಯಾವುದನ್ನು ಮಾಡ್ಬೋದು, ರಿಸೀವರ್ನು ಮಾಡ್ಬೋದು. ಈ ರೀತಿಯಾದಂತಹ ಆಲ್ಟರ್ನೇಟಿವ್ ಪಾಸಿಬಿಲಿಟೀಸ್ ಇರುತ್ತೆ. Then This is another as usual. ಈ ಹೆರಿಡಿಟ್ರಿ ಪ್ರಾಪರ್ಟಿಗಳನ್ನು once it comes on the principles of succession partition ಮಾಡುವಂಥ, ಅದಕ್ಕೆ ಪಾರ್ಟಿಷನ್ ಡಿಕ್ರಿ ಅಂತ ಹೇಳ್ತೀವಿ. ಇದನ್ನು ಎರಡು ಸ್ಟೇಜಲ್ಲಿ ಮಾಡ್ತಾರೆ. ಮೊದಲು ಪಾರ್ಟಿಷನ್ ಮಾಡ್ತಾರೆ, ಆಮೇಲೆ ಆ್ಯಕ್ಚುಯಲ್ ಡಿವಿಷನ್ ಮಾಡ್ತಾರೆ. ಸೊ ಈ ರೀತಿಯಾದಂತಹದ್ದಿದೆ. It's a very simple. If the decree orders division of property, the court executes it through actual partition. Court ಭಾಗ ಮಾಡಿಕೊಟ್ಬಿಡ್ತದೆ, ಇರುವಂಥ ಆಸ್ತಿಯಲ್ಲಿ ಇದು ನಿನಗೆ, ಇದು ನಿನಗೆ ಅಂತ ಭಾಗ ಮಾಡಿ ಕೊಡ್ತದೆ. ಇದನ್ನು ನಾವು ರೂಲ್ 35ನಲ್ಲಿ ನೋಡ್ತೀವಿ. ಇದರಲ್ಲಿ ಎರಡು ಥರ ಬರುತ್ತೆ, ಒಂದು ಪ್ರಿಲಿಮಿನರಿ ಡಿಕ್ರಿ, ಒಂದು ಫೈನಲ್ ಡಿಕ್ರಿ, ಎರಡು ಥರನೂ ಇರುತ್ತೆ. ಎಸ್ಪೆಷಲಿ ಪಾರ್ಟಿಷನ್ ವಿಷಯದಲ್ಲಿ ಅದನ್ನು ಎಕ್ಸಿಕ್ಯೂಟ್ ಮಾಡಲಿಕ್ಕೆ it's a very simple thing, as usual ನಡೀತಾನೆ ಇರ್ತದೆ ಅದು. Then another thing is performance, specific performance, restitution, mandatory injunction, all these are pertaining to contract law. ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕಾದ್ರೆ ಇದು ಕೂಡ ಕಾಂಟ್ರಾಕ್ಟ್ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಆ್ಯಕ್ಟಲ್ಲಿ ಇದೆ. ಏನಿದೆ, ನೀವು ಈ ರೀತಿಯಾದಂತಹ ಪರ್ಫಾರ್ಮೆನ್ಸನ್ನು ಅಕಾರ್ಡಿಂಗ್ ಟು CPC ಮಾಡಬೇಕಂತ ಅಲ್ಲಿ ಬರೆದಿದ್ದೀವಿ. ಆ ಪದ್ಧತಿಯನ್ನು ಇಲ್ಲಿ ನಾವು ಬರೆದಿದ್ದೀವಿ. The court may order execution by doing the required act, authorising another person to do it, ಅಂದರೆ ರಿಸೀವರ್ನ ಮಾಡುವಂಥದ್ದು. ಈ ರೀತಿ ತಾನೇ ಡಿಕ್ರಿ ಎಕ್ಸಿಕ್ಯೂಟ್ ಮಾಡ್ಬೋದು ಅಥವಾ ರಿಸೀವರ್ನ ಅಪಾಯಿಂಟ್ ಮಾಡ್ಬೋದು ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಮಾಡಲಿಕ್ಕೆ ಅನ್ನೋದನ್ನು ನಾವು ಇಲ್ಲಿ, ಇದು ಕೂಡ ಒಂದು type of execution of decree ಅನ್ನೋದನ್ನು ನಾವಿಲ್ಲಿ ಕಾಣ್ತೀವಿ. Right, this I think we have to read with specific performance act also. Then payment of money. ನೋಡಿ, ದುಡ್ಡು ಕೊಡುವಂತಹ ವಿಷಯ ಬಂದಾಗ ನಾರ್ಮಲಿ ಅಟ್ಯಾಚ್ಮೆಂಟ್, ಸೇಲ್, ಅರೆಸ್ಟ್ ಏನು ಹೇಳಿದೀವಿ ಅವನು ಯೂಸ್ ಮಾಡ್ತಾರೆ. ಇದ್ರಾಗ ಇವೇ ಗ್ಯಾರಂಟಿ. ದುಡ್ಡಿನ ವಿಷಯ ಬಂದಾಗ ದುಡ್ಡು ಕೊಟ್ಟರೆ ಓಕೆ, ದುಡ್ಡು ಕೊಡಲಿಲ್ಲ ಅಂದ್ರೆ ಅವನ ಆಸ್ತಿನ ಅಟ್ಯಾಚ್ ಮಾಡ್ತಾರೆ ಅಥವಾ ಅವನ್ನ ಅರೆಸ್ಟ್ ಮಾಡಿ ದುಡ್ಡು ವಸೂಲು ಮಾಡ್ತಾರೆ. ಎರಡರಲ್ಲಿ ಒಂದು. That is nothing but the other execution only, but payment ಇದ್ದಾಗ ಕಂಪಲ್ಸರಿ ಅದನ್ನೇ ಮಾಡೋದು. ಆಮೇಲೆ ಕಾರ್ಪೊರೇಷನ್ ವಿಷಯದಲ್ಲಿ if it is a company, attachment of corporate property ಅದನ್ನು ಅಟ್ಯಾಚ್ ಮಾಡ್ಬೋದು. ಆಮೇಲೆ ಅವ್ರ ಇನ್ಕಮನ್ನು ಸೀಸ್ ಮಾಡ್ಬೋದು, ಬ್ಯಾಂಕ್ ಅಕೌಂಟನ್ನು ಕ್ಲೋಸ್ ಮಾಡ್ಬೋದು, ಎಲ್ಲ ಸೇರಿ ಅದರಿಂದ ಕಾಂಪೆನ್ಸೇಷನ್ ಕೊಡುವಂತಹ ಒಂದು ಪ್ರಕ್ರಿಯೆ ನಡೀತದೆ. ಆ್ಯಂಡ್ ಕ್ರಾಸ್ ಡಿಕ್ರೀಸ್ ನೋಡಿ, this is another interesting thing. ಅಂದರೆ ಎ ಒಂದು ಡಿಕ್ರಿ ಹೋಲ್ಡರ್ ಇರ್ತಾನೆ, ಡಿಕ್ರಿ ಹೋಲ್ಡರ್, ಆಮೇಲೆ ಯಾರ ಮೇಲೆ ಆನ್ ಬಿ, ಬಿ ಒಂದು ಡಿಕ್ರಿ ಇರುತ್ತೆ ಅವನಿಗೆ, ಡಿಕ್ರಿ ಹೋಲ್ಡರು ಆನ್ ಎ. ಇದೇ ಬೇರೆ, ಇದೇ ಬೇರೆ, ಇದು ಒಂದು ಡಿಕ್ರಿ ಬೇರೆ, ಇದು ಒಂದು ಡಿಕ್ರಿ ಬೇರೆ. ಈ ಡಿಕ್ರಿಯಲ್ಲಿ 20,000 ಕೊಡಬೇಕಾಗಿತ್ತು ಅಂತ ಇಟ್ಕೊಳ್ಳಿ, ಈ ಡಿಕ್ರಿಯಲ್ಲಿ 50,000 ಕೊಡಬೇಕಾಗಿತ್ತು ಅಂತ ಇಟ್ಕೊಳ್ಳಿ. ಆವಾಗ ಏನಾಗುತ್ತೆ, ಎ ಬಿಗೆ 30,000 ಕೊಟ್ಟರೆ ಬೋತ್ will settle ಅಷ್ಟೇ. ಕ್ರಾಸ್ ಡಿಕ್ರಿನಲ್ಲಿ ಇದೇ ಆಗೋದು. ಈ both the parties have decrees against each other, ಬೇರೆ ಬೇರೆ ಡಿಕ್ರಿ, ಇದು ಒಂದು ಬೇರೆ ಡಿಕ್ರಿ, ಇದು ಒಂದು ಬೇರೆ ಡಿಕ್ರಿ. ಈ ಥರ ಇದ್ದಾಗ ಎರಡೂ ಸೇರಿಸ್ಕೊಂಡು ಡಿಫರೆನ್ಸ್ ಅಮೌಂಟನ್ನು ಕೊಡುವಂಥದ್ದಕ್ಕೆ ನಾವೇನು ಹೇಳ್ತೀವಿ? ಕ್ರಾಸ್ ಡಿಕ್ರಿ ಅಂತ ಹೇಳಿ ಹೇಳ್ತೀವಿ. This is another execution type. So these are all very simple concepts. In this way you can answer the whole question. The CPC adopts a flexible and comprehensive. ನೋಡಿ, ಇದರಲ್ಲಿ ಫ್ಲೆಕ್ಸಿಬಿಲಿಟಿ ಇದೆ, ಯಾವ ರೀತಿ ಆದರೂ ಮಾಡ್ಬೋದು ನೀವು. ಅಟ್ಯಾಚ್ಮೆಂಟ್ ಮಾಡ್ಬೋದು, ರಿಸೀವರ್ನ ಅಪಾಯಿಂಟ್ ಮಾಡ್ಬೋದು, ಓಕೆ, ಈ ರೀತಿಯಾಗಿ, ಅಥವಾ ನೇರವಾಗಿ ಪ್ರಾಪರ್ಟಿ ಟ್ರಾನ್ಸ್ಫರ್ ಮಾಡ್ಬೋದು. Depends on the decree. Decree money matter ಇತ್ತು ಅಂತಂದರೆ it may go to arrest, it may go to appointment of receiver, right? It may go to attachment. ಇವೆಲ್ಲವನ್ನು ನಾವು ಇಲ್ಲಿ ಕಾಣ್ಬೋದು. Ensuring that a decree holder is not left without remedy. Important ಏನು? ಡಿಕ್ರಿ ಹೋಲ್ಡರ್ಗೆ ಅನ್ಯಾಯ ಆಗಬಾರ್ದು, ಅವನಿಗೆ ಪರಿಹಾರ ಸಿಕ್ಕಬೇಕು ಅಂತಕ್ಕಂಥದ್ದು ಈ ಒಂದು ಎಕ್ಸಿಕ್ಯೂಷನ್ನ ಉದ್ದೇಶ. Courts have wide powers under section 51 to 74 and order 21, and they ensure that the execution is effective, fair and in accordance with procedure. ಪದ್ಧತಿ ಏನಿದೆ ಅದರ ಪ್ರಕಾರ ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳ್ತೀವಿ. Whatever is written in order 21 is important. ಈ ಪದ್ಧತಿ ಪ್ರಕಾರನೇ ಮಾಡಬೇಕು. ಅದರಲ್ಲಿ ಮೋಡ್ಸನ್ನು ನಾವು ಬರೆದಿದ್ದೀವಿ ಈಚ್ ಆರ್ಡರ್ ಆ್ಯಂಡ್ ಸೆಕ್ಷನ್ನಲ್ಲೂ ಇದೆ. And this is available I think in section 51 A B C D ಅಂತ ಕೊಟ್ಟಿದ್ದೀವಿ ನಾವು. So all those things are order I think ಹಾಂ 51, 51ನಲ್ಲಿ A B C D ಈ ಥರ ಇದೆ. Modes of executions are there in order 51 ಅನ್ನೋದನ್ನು ನಾವು ಕಾಣ್ತೀವಿ. This is all about execution of decrees. Types of execution of decrees ಅಂತ ಏನಾದ್ರು ನಿಮ್ಗೆ ಕೇಳಿದರೆ, various modes of execution of decrees ಅಂತ ಕೇಳಿದರೆ ಇವೆಲ್ಲವನ್ನು ನೀವು ಬರಿಬೇಕಾಗ್ತದೆ. ಅದಕ್ಕೆ ಸಂಬಂಧಪಟ್ಟಂತಹ ಇಂಪಾರ್ಟೆಂಟ್ ಸೆಕ್ಷನ್ ಏನು ಅಂತಂದರೆ section 51 to 74 and order 21. ಇದನ್ನು ನೆನ್ಪಿಟ್ಕೊಂಡು ನೀವು ಸ್ಟಾರ್ಟಿಂಗಲ್ಲೇ ಈ ಆರ್ಡರ್ಗಳನ್ನು ಆಮೇಲೆ ಸೆಕ್ಷನ್ಗಳನ್ನು ಒಂದು ಸಲ ರೇಂಜ್ ಬರೆಯೋದು ಒಳ್ಳೆಯದು. ಯಾಕಂದರೆ ಎಲ್ಲದನ್ನು ನೆನ್ಪಿಡೋದು ಹ್ಯೂಮನ್ಲಿ ಇಂಪಾಸಿಬಲ್. ಆದ್ದರಿಂದ ಇಷ್ಟು ಹೇಳಿ ಈ ಒಂದು ವಿಡಿಯೋನ ಇಲ್ಲಿ ಮುಕ್ತಾಯ ಮಾಡ್ತೀನಿ. ಮತ್ತು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, you subscribe to this Telegram channel. So in that Telegram channel I am going to upload the notes also. ಮೊದಲಿನ ನೋಟ್ಸ್ಗಳನ್ನು ನಾನು ಯಾವುದನ್ನು ಸೇವ್ ಮಾಡದೇ ಇರೋದ್ರಿಂದ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಇನ್ನು ಮುಂದಿನ ಎಲ್ಲ ವಿಡಿಯೋಗಳನ್ನು ನಾನು ಆ ಟೆಲಿಗ್ರಾಮ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ.